Hi, welcome back to my YouTube channel. ನಾವಿವಾಗ ಕೊಪ್ಪಳಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಕ್ಯಾಬಲ್ಲಿ ಹೋಗ್ತಾ ಇರೋವಂಥದ್ದು ಗೊರಗುಂಟೆಪಾಳ್ಯಕ್ಕೆ. ಟ್ರೈನಲ್ಲಿ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಅಂದರೆ ನೈನ್ ತರ್ಟಿಗೆ. ಆಲ್ರೆಡಿ ನೈನ್ ತರ್ಟಿ ಆಗಿರೋದ್ರಿಂದ ಹೋಗೋಕ್ಕಾಗ್ತಾ ಇಲ್ಲ. ಮತ್ತು ನನಗೆ ಇವತ್ತು ಬೆಳಗ್ಗೆ ಎಲ್ಲ ಶಾಪಿಂಗ್ ಎಲ್ಲ ಇರೋದ್ರಿಂದ ಮನೆಗೆ ಬಂದಿದ್ದೆ ಲೇಟ್ ಆಗೋಯ್ತು. ಸೊ ಹರಿ ಬರಿಯಾಗಿ ರೆಡಿಯಾಗಿ ಹೋಗ್ತಾ ಇರೋವಂಥದ್ದು ನೋಡಿ. ನಾವು ಕಾರಲ್ಲಿ ಇದ್ದೀವಿ. ಸೊ ಫುಲ್ ಡಾರ್ಕ್ ಇದೆ, ಲೈಟ್ ಆಫ್ ಆಗಿದೆ, ಡಾರ್ಕಾಗಿ ಕಾಣ್ತಾ ಇದ್ದೀವಿ. ಹನಿತಾ ಬಂದಿಲ್ಲ. ಸೊ ಹನಿತನ ಜೊತೆ ಮತ್ತು ಫ್ರೆಂಡ್ ಜೊತೆ ಹೋಗಬೇಕಾಗಿತ್ತು. ಅವ್ರಿಗೆ ಬೇರೆ ಕೆಲಸ ಮತ್ತು ಬೇರೆ ಕಡೆ ಇನ್ನೊಂದು ಫಂಕ್ಷನ್ ಇರೋದ್ರಿಂದ ಅಲ್ಲಿ ಅಟೆಂಡ್ ಮಾಡಲೇಬೇಕಾಗಿತ್ತು. ಅದೊಂದು ಕಾರಣ ಟೂ ಮಂತ್ಸ್ ಆಯಿತು ನಾವು ಹೋಗಿ, ಇವತ್ತು ಹೋಗಲೇಬೇಕು ಅಂತ ಹೋಗ್ತಾ ಇರೋವಂಥದ್ದು. ಗೊರಗುಂಟೆಪಾಳ್ಯದಲ್ಲಿದ್ದೀವಿ ನೋಡಿ, ಇದು ಗೊರಗುಂಟೆಪಾಳ್ಯ. ಸೊ ಸುಮಾರು ಟೈಮು ಟೆನ್ ಓ ಕ್ಲಾಕ್ ಆಗಿದೆ. ಬಸ್ಸು ಬರುತ್ತಾ ಇಲ್ವಾ ಗೊತ್ತಿಲ್ಲ, ವೆಯ್ಟ್ ಅಂತೂ ಮಾಡ್ತಾ ಇದ್ದೀವಿ. ತುಂಬ ಕ್ರೌಡ್ ಇದೆ, ತುಂಬ ಅಂದರೆ ತುಂಬ ಕ್ರೌಡ್ ಇದೆ. ಅಷ್ಟೂ ಸೌಂಡ್ಗಳನ್ನ ಆಫ್ ಮಾಡಿ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇರೋ ಅಂಥದ್ದು. ಇದೇ ಫಸ್ಟ್ ಟೈಮು ಅಂತ ಏನೂ ಇಲ್ಲ, ನಾನು ಡಿಂಪಲ್ ಹೋಗಿದ್ವಿ ಸುಮಾರು ಸರಿ. ಲಾಸ್ಟ್ ಟೈಮ್ ಹೋದಾಗಲೂ ಕೂಡ ನಾನು ಯಾವುದೇ ರೀತಿಯ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಅಲ್ಲ ಸಾರಿ, ವಿಡಿಯೋ ಮಾಡಿದೆ, ಬಟ್ ಅದನ್ನು ಅಪ್ಲೋಡ್ ಮಾಡೋ ಅಷ್ಟು ಅಷ್ಟೊತ್ತಿಗೆ ನನ್ನ ಮೊಬೈಲಲ್ಲಿ ಸ್ಪೇಸ್ ಇಲ್ಲದೆ ಅಪ್ಲೋಡ್ ಯಾವುದೂ ಆಗ್ತಾ ಇರಲಿಲ್ಲ. ಸುಮಾರು ಎರಡು ತಿಂಗಳು ನಾನು ವಿಡಿಯೋ ಮಾಡಿರಲಿಲ್ಲ. ಈಗ ನೋಡಿ ಹೊಸಪೇಟೆದು ಬಸ್ ಸಿಕ್ಕಿದೆ. ಇದೇ ಫಸ್ಟ್ ಟೈಮ್ ನಮ್ಗೆ ಇಷ್ಟು ಖಾಲಿ ಇರ್ತಕ್ಕಂಥ ಬಸ್ ಸಿಕ್ಕಿರೋ ಅಂಥದ್ದು, K S R T C ಹೊಸಪೇಟೆಗೆ ಹತ್ತಿರೋ ಅಂಥದ್ದು. ತುಂಬ ಜನ ಇರಲಿಲ್ಲ. ಪ್ರತಿ ಸಾರಿ ಹೋದಾಗಲೆಲ್ಲ ತುಂಬ ರಶ್ ಇರೋ ಅಂಥದ್ದು, ನಮಗೆ ಸೀಟೇ ಸಿಗ್ತಾ ಇರಲಿಲ್ಲ, ತುಂಬ ಕಷ್ಟ ಪಡಬೇಕಾಗಿತ್ತು. ಆದರೆ ಇವಾಗ ಸೀಟ್ ಸಿಕ್ಕಿದೆ. ಎಷ್ಟು ಸೀಟ್ ಸಿಕ್ಕಿದೆ ಅಂತಂದರೆ, ಅವಳೊಂದು ಸೀಟಲ್ಲಿ ನಾ ಕುಂತ್ಕೊಂಡಿದ್ದಾಳೆ, ನಾನೊಂದು ಸೀಟಲ್ಲಿ ಕುಂತ್ಕೊಂಡಿದ್ದೀನಿ. ಮುಂದೆ ಖಾಲಿ ಆಗ್ತಾ ಆಗ್ತಾ ಮಲ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯ ಟಯರ್ಡ್ ಇರೋದಿಲ್ಲ. ಸ್ವಲ್ಪ ನಿದ್ದೆ ಅಂತೂ ಮಾಡಲೇಬೇಕು, ಯಾಕಂದರೆ morning five o'clock reach ಆಗೋ ಅಂಥದ್ದು. ನೋಡಿ ಬಸ್ಸಲ್ಲಿ ಯಾರೂ ಇಲ್ಲ, ಎಷ್ಟು ಫ್ರೀಯಾಗಿ ಕಂಫರ್ಟೇಬಲ್ ಆಗಿತ್ತು ಅಂತಂದರೆ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಈ ಜರ್ನಿ ನಮಗೆ ಸಂತೋಷನ ಕೊಟ್ಟಿರೋ ಅಂಥದ್ದು. ಪ್ಲಸ್ ಯಾವುದೇ ಟಯರ್ಡ್ ಇಲ್ಲದೆ ರೆಸ್ಟ್ ಮಾಡೋದಕ್ಕೆ ಅವಕಾಶ ಆಗಿರೋ ಅಂಥದ್ದು. ನನಗಂತೂ ಖುಷಿ ಆಗ್ತಾಯಿತ್ತು. ಪ್ಲಸ್ ಇನ್ನೊಂದೇನು ಅಂತಂದರೆ, ಪ್ರತಿ ಸಾರಿ ನಾವು ಊಟನ ಈ ನೋಡಿ ಇಲ್ಲಿದೆಯಲ್ಲ ಈ ಹೋಟೆಲಲ್ಲಿ ತಿಂತಾ ಇದ್ವಿ, ಇಲ್ಲಿ ಸ್ಟಾಪ್ ಕೊಡ್ತಾ ಇದ್ರು, ಇಲ್ಲಿ ಯಾವಾಗಲೂ ಮಾಡ್ತಾ ಇದ್ವಿ. ಬಟ್ ತುಂಬ ಕಾಸ್ಟು ಅಂದರೆ ಎಕ್ಸ್ಪೆನ್ಸ್ ಇದೆ. ಏನೇ ಊಟ ಮಾಡಿದ್ರು ಹೊಟ್ಟೆ ತುಂಬ್ತಾ ಇರಲಿಲ್ಲ. ಈ ಸರಿ ಮಾತ್ರ ನಾವು ಬಾಕ್ಸ್ನ ತೊಗೊಂಡೋಗಿದ್ವಿ, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸೊ ಯಾವುದೇ ರೀತಿಯ ಏನು ಕಷ್ಟ ಅನ್ನೋದು ಪಡಲಿಲ್ಲ ನಾವು. ನೋಡಿ ನೈಟು ಒಂದು ಲೆವೆನ್ ತರ್ಟಿ ಲೆವೆನ್ ತರ್ಟಿಗೆ ಊಟ ಆಗಿರೋ ಅಂಥದ್ದು. ಈಗ ಒಂದು ಒನ್ ಓ ಕ್ಲಾಕ್ ಆಗಿದೆ, ಎಲ್ಲರೂ ಮಲಗಿಬಿಟ್ಟಿದ್ದಾರೆ, ಲೈಟ್ ಆಫ್ ಆಗಿದೆ. ಹೇಗಿದೆ ನೋಡಿ, ಕಾ ಕೆ ಎಸ್ ಆರ್ ಟಿ ಸಿಯಲ್ಲೂ ಕೂಡ ಡಾರ್ಕ್ನೆಸ್ ಅನ್ನೋದು. ಸುಮಾರು ವರ್ಷಗಳಾದಮೇಲೆ ನಾವು ಈ ಈ ರೀತಿಯ ಒಂದೇನು ಜರ್ನಿಯನ್ನು ಮಾಡ್ತಾ ಇರೋವಂಥದ್ದು.
ಸೊ <laughs> ಇದ್ರಲ್ಲಿ ನಾನು ನಾನು ವಿಡಿಯೋ ಮಾಡ್ಕೊಬೇಕು ಅಂತ ಸ್ವಲ್ಪ ಮಾಡ್ಕೊತಾ ಇರೋವಂಥದ್ದು, ಯಾಕಂದರೆ ನೈಟ್ ವ್ಯೂಸ್ ಅನ್ನೋದು ಹೇಗಿರುತ್ತೆ ಅನ್ನೋದನ್ನ ನೋಡಬೇಕು ಅಂತ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ, ಕೂಲಾಗಿದೆ. ಹಬ್ಬ ಹಾಗೂ ಈಗ ಸೀಟಲ್ಲಿ ಮಲಗಬೇಕು ಅಂದ್ಬಿಟ್ಟು ಫುಲ್ ಸೀಟಲ್ಲಿ ಮಲ್ಕೊಂಡಿದ್ದೀನಿ. ಆ ಕಡೆ ಡಿಂಪಲ್ ಮಲ್ಕೊಂಡಿದ್ರೆ ಈ ಕಡೆ ನಾನು ಮಲ್ಕೊಂಡಿದ್ದೀನಿ. ಹೇಗಿತ್ತು ಅಂತಂದರೆ ಎಲ್ಲರೂ ಒಂದೊಂದು ಸೀಟು ತ್ರೀ ಸೀಟ್ಗಳನ್ನ ತೊಗೊಂಡು ಮಲ್ಕೊಂಬಿಟ್ಟಿದ್ರು. ಸೊ ನಾನು ಟ್ರೈ ಮಾಡೋಣ, ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯೆನ್ಸು. ಯಾಕಂದರೆ ಯಾವತ್ತೂ ಅಷ್ಟೇ ನಾನು ಬಸ್ಸಲ್ಲಿ ಫುಲ್ ನಿದ್ದೆ ಮಾಡಿದ್ದೇ ಇಲ್ಲ, ಕಂಪ್ಲೀಟಾಗಿ ನೈಟೆಲ್ಲ ಎದ್ದೇ ಇರ್ತೀನಿ, ಮಲ್ಕೊಳ್ಳೋಕ್ಕಂತೂ ಹೋಗೋದೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ಸ್ವಲ್ಪ ಹೊತ್ತು ನಿದ್ದೆ ಅಂತ ಮಾಡಿರೋದು, ಅದು ಕೂಡ ಒಂದು ಹಾಫ್ ಆನ್ ಅವರ್ ಅಷ್ಟೇ. ನೋಡಿ ಹಾಗೆ ತೋರಿಸ್ತೀನಿ ಹೇಗಿದೆ ಅಂತ. ಎಲ್ಲರೂ ಕೂಡ ಮಲಗಿರೋ ಅಂಥದ್ದು ನೋಡಿ. ಈಗ ಫೈನಲ್ ಆಗಿ ಬಸ್ ಸ್ಟಾಪ್ ಬಂತು, ಹೊಸಪೇಟೆ ಇದು. ಸೊ ಇಲ್ಲಿಂದ ಇಳಿಬೇಕು. ಆಯಾ ಸ್ಟಾಪ್ಗಳಲ್ಲಿ ಕೆಲವರು ಇಳ್ಕೊತಾ ಇದ್ದಾರೆ, ಕೆಲವರು ನಿಂತಿದ್ದಾರೆ ಇಳಿಬೇಕು ಅಂತ. ನಾನು ಎಲ್ಲ ಆದಮೇಲೆ ಇಳಿಯೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಡಿಂಪಲ್ ಮಲಗಿದ್ದಾಳೆ, ಹೆಬ್ಬಿಸ್ಬೇಕು. ಹಾಗೂ ಹೀಗೋ ನಮ್ಮ ಪ್ಲೇಸ್ ಇನ್ನೇನು ಬರ್ತಾ ಇದೆ. ಆ್ಯಕ್ಚುಲಿ ನಾನು ಇಳಿಬೇಕು ಇದೇ ಸ್ಟಾಪ್ ಅಂತ ಅಂದ್ಕೊಂಡೆ, ಸಾರಿ ಆ ಸ್ಟಾಪ್ ಅಲ್ಲ, ಇನ್ನೊಂದು ಸ್ಟಾಪ್ ಅಂತೆ. ಸೊ ನಮಗೂ ಕೂಡ ಅಷ್ಟಾಗಿ ಗೊತ್ತಾಗೋದಿಲ್ಲ ಆಯಿತಾ. ಯಾರಾದರೂ ಇಳಿಬೇಕಾದ್ರೆ ಕೇಳ್ತಾ ಇರ್ತೀನಿ, ಇದ್ಯಾವ ಸ್ಟಾಪು ಇದ್ಯಾವ ಸ್ಟಾಪು ಅಂತ. ಸೊ ಅದಾದಮೇಲೆ ನಮ್ಮ ಸ್ಟಾಪ್ ಎಷ್ಟು ಹೊತ್ತಾಗುತ್ತೆ ಬರೋದು, ಟೈಮಿಂಗ್ಸ್ ಏನಿದೆ ಅಂತೆಲ್ಲ ತಿಳ್ಕೊತಾ ಇರ್ತೀನಿ. ಬಟ್ ನಿದ್ದೆ ಅಂತ ಕಂಪ್ಲೀಟಾಗಿ ಮಾಡೋಕ್ಕೆ ಹೋಗೋದಿಲ್ಲ. ಹಾಗೆ ಇದು ಲಾಸ್ಟ್ ಸ್ಟಾಪೇ ಹೊಸಪೇಟೆ ಆಗಿರೋದ್ರಿಂದ ಏನೂ ತೊಂದರೆ ಇಲ್ಲ. ಸೊ ಇಲ್ಲೇ ಇಳ್ಕೊಬೋದು. ನೋಡಿ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಆಗಿದೆ, ಹೇಗಿದೆ ಹತ್ತತ್ರ ಹೊಸಪೇಟೆ ಇದ್ದೀವಿ. ಇನ್ನೇನು ಬಸ್ ಸ್ಟ್ಯಾಂಡಿಗೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ. ಎಲ್ಲ ಇನ್ನೂ ಸ್ವಲ್ಪ ಹಿಂದೆ ಎಲ್ಲ ತರಕಾರಿ ಅದು ಇದು ಹೂವು ಎಲ್ಲ ಮಾರೋರೆಲ್ಲ ಇದ್ದರು. ಸೊ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಹಾಗೆ ಒಂದು ನೋಡ್ಬಿಡೋಣ, ಈಗೆಲ್ಲ ಇಲ್ಲೆಲ್ಲ ಎದ್ದಿ ಎಷ್ಟು ಜನ ಎದ್ದಿರ್ತಾರೆ ಇಲ್ಲ ಇಲ್ವಾ ಅನ್ನೋದು ಅಷ್ಟೇ ತಿಳ್ಕೊಳ್ಳೋದಕ್ಕಷ್ಟೇ ಈ ಒಂದು ಕ್ಯಾಪ್ಚರ್ ಮಾಡ್ತಾ ಇರೋವಂಥದ್ದು. ನೋಡಿ ಹಾಗೋ ಈಗೋ ನಾವು ಹತ್ತತ್ರ ಇನ್ನೇನು ಬಸ್ ಸ್ಟ್ಯಾಂಡಿಗೆ ಬರ್ತಾ ಇದ್ದೀವಿ. ಸೊ ಇನ್ನೇನು ಖಾಲಿ ಖಾಲಿ ಹೊಡಿತಾ ಇದೆ ಬಸ್ಸು, ಎಲ್ಲ ಜನಗಳೆಲ್ಲ ಇಳೀತಾ ಇದ್ದಾರೆ. ಸ್ಲೀಪರ್ ಕೋಚಲ್ಲಿ ಹೋಗಬೇಕು ಅಂತ ಅನ್ಕೊಂತೀವಿ, ಸುಮ್ಮನೆ ಅಷ್ಟೊಂದು ಎಕ್ಸ್ಪೆನ್ಸ್ ಎಲ್ಲ ಏನಕ್ಕೆ, ವರ್ಷದಲ್ಲಿ ಎಷ್ಟು ಸಾರಿ ನಾವು ಓಡಾಡಬೇಕೋ ಗೊತ್ತಿಲ್ಲ. ಬರೀ ಇಲ್ಲೇ ಓಡಾಟದ್ದು ಖರ್ಚು ಆಗ್ಬಿಟ್ರೆ ಬೇಡ ಅಂತ ಸೊ ಅನಿತಾ ಹೇಳಿದ್ದು, ಯಾವುದೇ ಕಾರಣಕ್ಕೂ ಹೋಗೋದು ಬೇಡ, ಸೊ ಸ್ಲೀಪರ್ ಕೋಚು ಅಥವಾ ಮತ್ತೊಂದರಲ್ಲಿ, ಸೊ ಇದನ್ನೇ ಯೂಸ್ ಮಾಡ್ಕೊಳ್ಳೋಣ, ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ಲು. ಸೊ ಫೈನಲಿ ನಾವು ಹೊಸಪೇಟೆಗೆ ಬಂದು ತಲುಪಿದ್ವಿ. ನೋಡಿ ಇದೇ ಹೊಸಪೇಟೆ. ಸೊ ಗಂಗಾವತಿಗೆ ಕಂಪೇರ್ ಮಾಡ್ಕೊಂಡ್ರೆ ಹೊಸಪೇಟೆ ಸ್ವಲ್ಪ ಚೆನ್ನಾಗಿದೆ, ಅಂದರೆ ಕ್ಲೀನ್ ಲೈನ್ಸಲ್ಲೆಲ್ಲ ತುಂಬ ಚೆನ್ನಾಗಿದೆ ಆಯಿತಾ. ಸೊ ಪರವಾಗಿಲ್ಲ. ಸೊ ಹೊಸಪೇಟೆನಲ್ಲಿ ನೋಡಿ ಇಳ್ದಿದ ತಕ್ಷಣವೇ ನಾನು ನನ್ನ ಮಗಳು ಫ್ರೆಶ್ ಆಗಿದ್ದೀವಿ ಅನ್ನೋ ಖುಷಿನಲ್ಲಿ ವಿಡಿಯೋ ಮಾಡ್ಕೊತಾ ಇರೋ ಅಂಥದ್ದು. ನೋಡಿ ನಿದ್ದೆ ಮಾಡಿಲ್ಲ, ಜಸ್ಟ್ ಹಾಫ್ ಆನ್ ಅವರು ಕೂಡ ಕ್ಲಿಯರಾಗಿ ನಿದ್ದೆ ಮಾಡಿಲ್ಲ ನಾನು. ಸಿಕ್ಕಾಪಟ್ಟೆ ಖುಷಿಯಿಂದ ಇದ್ದೀನಿ, ಯಾಕಂದರೆ ಆ ಒಂದು ಜರ್ನಿ ಅಷ್ಟು ಖುಷಿಯನ್ನು ಕೊಡ್ತಾ ಇತ್ತು. ಆಮೇಲೆ ಇಲ್ಲಿ ಇಳ್ದಿದ ತಕ್ಷಣ ನಮಗೆ ಜಸ್ಟ್ ಅಲ್ಲಿ ಬಸ್ ನಿಂತ್ಕೊಂಡಿದೆ ಆಯಿತಾ. ನಾವು ಅಲ್ಲೆಲ್ಲೂ ಏನು ಒಂದು ಫೈವ್ ಮಿನಿಟ್ಸು ಕೂಡ ಸ್ಪೆಂಡ್ ಮಾಡಿಲ್ಲ, ಈ ವಿಡಿಯೋ ಮಾಡಿದ್ದಷ್ಟೇ, ಇದು ಕೂಡ ಒಂದು ಟೂ ಮಿನಿಟ್ಸು. ತಕ್ಷಣ ನಮಗೆ ಗಂಗಾವತಿಗೆ ಬಸ್ ಸಿಕ್ಬಿಡ್ತು.
ಬಸ್ ಹತ್ತುತ್ತಾ ಇದೀವಿ ನೋಡಿ, ಬಸ್ಸಲ್ಲಿ ಇದೀವಿ ಆಲ್ರೆಡಿ. ಗಂಗಾವತಿಗೆ ಹೋಗ್ತಾ ಇರೋ ಅಂಥದ್ದು. ಮತ್ತೆ ಇಲ್ಲಿ ಗಂಗಾವತಿನಲ್ಲಿ ಏನು ಎಕ್ಸ್ಪೀರಿಯನ್ಸು ಅಂತಂದ್ರೆ, ಈ ಹೊಸ- ಹೊಸಪೇಟೆಯಿಂದ ಆನ್ the way ಗಂಗಾವತಿಗೆ ಹೋಗ್ಬೇಕಾದ್ರೆ ರೂಟ್ ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಗುತ್ತೆ, ಆಯ್ತಾ? ಆದ್ರೆ ಈ ಸರಿ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ಆ, ಗಂಗಾವತಿಗೆ ಹೋಗ್ಬೇಕಾದ್ರೆ ಹೊಸಪೇಟೆಯಿಂದ ಎಷ್ಟು ಚೆನ್ನಾಗಿದೆ ಗೊತ್ತಾ ವ್ಯೂಸ್ ಎಲ್ಲ. ಆ ಆ ಕಡೆ ಈ ಕಡೆ ಎಲ್ಲ ಒಂದು ನದಿ ಇರೋ ಅಂಥದ್ದು ಅಥವಾ ಕಾಡಿಂದು ಏರಿಯಾ ಇರೋ ಅಂಥದ್ದು, ಫಾರೆಸ್ಟ್ ಏರಿಯಾ ಇರೋ ಅಂಥದ್ದು, ಆ, ಈ ರೀತಿ ಇದೆ. ಅದ್ರ ಮಧ್ಯದಲ್ಲಿ ನಾವು ಹೋಗ್ತಾ ಇರ್ತೀವಿ. ನನಗೆ ಶಾಕ್ ಆಯ್ತು, ಇವ್ರೇನಾದ್ರು ರೂಟ್ ಚೇಂಜ್ ಮಾಡ್ಕೊಂಡು ಬಂದ್ರ ಅಂತ. ಆ, ಮತ್ತೆ ಸೀಟು ಅಷ್ಟೇ, ಒಂದೊಂದು ಸೀಟಲ್ಲಿ ಕುಂತ್ಕೊಂಡಿದೀವಿ. ತುಂಬಾ ಖಾಲಿ ಹಿಂದೆ ಇದೆ, ಬಟ್ ಈ ರೋಡಲ್ಲಿ ಹೋಗ್ಬೇಕು ಅಂತಂದ್ರೆ ಸೊ ಹಿಂದೆ ಕುಂತ್ಕೊಂಡು ಹೋಗೋಕ್ಕಂತೂ ಆಗೋದೇ ಇಲ್ಲ. ನೋಡಿ ಹೇಗಿದೆ, ಫಾರೆಸ್ಟ್ ಏರಿಯಾ ತರ ಫೀಲ್ ಆಗ್ತಾ ಇತ್ತು. ಫುಲ್ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟರ್ ಫುಲ್ ಫಾರೆಸ್ಟ್ ತರ, ಆಯ್ತಾ? ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಸೊ ಜಸ್ಟು ಇದರಲ್ಲಿ ಈ ಕ್ಯಾಮ್ರಾ ಜಸ್ಟಿಸ್ ಮಾಡ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾವು ಡೈರೆಕ್ಟಾಗಿ ಮಾ ಹೋದಾಗೆಲ್ಲ ನೋಡಿದಾಗೆಲ್ಲ ಒಂಥರ ಖುಷಿಯನ್ನ ಕೊಡುತ್ತೆ. ಮತ್ತೆ ಕೂಲ್ ಏರಿಯಾ, ಆಯ್ತಾ? ಆ, ಬೆಂಗಳೂರಲ್ಲಿ ಮಳೆ ಬಂದ್ರೆ ಕೂಲ್ ಆಗುತ್ತೆ, ಬಟ್ ಇಲ್ಲಿ ಮಳೆ ಅನ್- ಅನ್ನೋದು ಅಷ್ಟಾಗಿಲ್ಲ, ಆದ್ರೂ ಕೂಡ ಕೂಲ್ ಆಗಿರುತ್ತೆ. ಇವ್ರು ಹೇಳೋ ಪ್ರಕಾರ ಇಲ್ಲಿ ಫುಲ್ ಡೇ ಎಲ್ಲ ಬಿಸಿಲಿರುತ್ತೆ, ನೈಟ್ ಆದ್ರೆ ಕೂಲ್ ಆಗ್ಬಿಡುತ್ತೆ. ಸೊ ಆ ಟೆಂಪ್ರೇಚರ್ ಒಂದು ಎಫೆಕ್ಟು ಒಂದು ನೈಟ್ ಬರೋದೇ ಇಲ್ಲ, ಅಷ್ಟು ಕೂಲ್ ಇರುತ್ತೆ ಅಂತ ಹೇಳ್ತಾರೆ. ಸೊ ನಿಜ ಅದು, ಆಯ್ತಾ? ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿರೋ ಅಂಥದ್ದು. ಇನ್ನೇನು ಒಂದು ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿದೆ. ಇನ್ನು one hour one and half ಅವರಲ್ಲಿ ನಾವು ಆ, ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಗಂಗಾವತಿ ಇಂದ ಹುಲಿ ಹೈದರ್ಗೆ.
ಅದಾದಮೇಲೆ ನೋಡಿ, ನಾವು ಹೈದರಾಲಿ ಹುಲಿ ಹೈದರ್ಗೆ ಬಂದಿದ್ವಿ. ಹೈದರಾಲಿ ಹುಲಿ ಹೈದರ್ ಕನ್ಫ್ಯೂಸ್. ಸಿಕ್ಕಾಪಟ್ಟೆ ಕೂಲಾಗಿದೆ, ಮಳೆ ಬಂದು ಹೋಗಿದೆ. ಬಟ್ ಇಲ್ಲಿಂದ ಯಾವುದೇ ಬಸ್ಗಳು ಇಲ್ಲ, ಆಟೋ ಏನೂ ಇಲ್ಲ. ಇಲ್ಲಿಂದ ಯಾರಾದರೂ ಬಂದು ಪಿಕ್ ಮಾಡ್ಕೊಂಡು ಹೋಗಬೇಕು. ಎಲ್ಲೆಲ್ಲಿಂದ ತಾವರೆಕೆರೆ ಹೋಗಬೇಕು. ಇಲ್ಲಿಂದ ಫೋರ್ಟೀನ್ ಕಿಲೋಮೀಟರ್ಸ್ ತಾವರೆಕೆರೆ. ಅಲ್ಲಿ ಹೋಗಿ ಅಲ್ಲಿಂದ ಆಟೋ ಯಾವುದಾದ್ರೂ ಬರೋ ಹಾಗಿದ್ರೆ ಸೊ ಆಟೋನ ಹಿಡಿಬೇಕಾಗುತ್ತೆ. ಅಪ್ಪ, ಇನ್ಮೇಲೆ ಈ ರೋಡಿಗೆ ಬರಬಾರ್ದು ಅಂದರೆ ಈ ಹುಲಿ ಹೈದರು ಇಲ್ಲಿಂದ ಹೋಗ್ಬಾರ್ದು ಅಂತ ಅಂದ್ಕೊಂಡಿದ್ವಿ. ಕುಷ್ಟಗಿಗೆ ಹೋಗಿ ಅಲ್ಲಿಂದ ಹೋದ್ರೇ ಬೆಟರ್, ಇಲ್ಲ ತಾವರೆಕೆರೆಗೆ ಹೋಗಿ ಹೋದರೆ ಬೆಟರು. ಇವಾಗ ನನ್ನ ಫೇಸ್ ಅಂತೂ ತೋರ್ಸೋಕ್ಕಾಗಲ್ಲ, ಫುಲ್ಲು ನಿದ್ದೆಗಣ್ಣು. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಬಸ್ಸಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀವಿ ಬಸ್ಸಲ್ಲಿ. ಸೊ ತುಂಬ ಯಾವಾಗಾದರೂ ಬರಲಿ ತುಂಬ ರಶ್ ಇರ್ತಾಯಿತ್ತು. ಸೊ ನಿನ್ನೆ ಅಂತೂ ಒಂದು ಚೂರೂ ರಶ್ ಇಲ್ಲ, ಮತ್ತು ಫ್ರೀಯಾಗಿತ್ತು. ಸೀಟಲ್ಲಿ ನಾವೇ ರಾಣಿ ಅನ್ನೋ ಥರ ಮಲ್ಕೊಂಡು ಬಂದಿದ್ದೀವಿ, ಆದರೂ ನಿದ್ದೆ ಮಾಡಿಲ್ಲ. ಸೊ ಇವಾಗ ಹೋಗಿ ನಿದ್ದೆ ಮಾಡೋಕ್ಕೂ ಆಗೋದಿಲ್ಲ, ಬೇರೆ ಕೆಲಸಗಳೆಲ್ಲ ಇದೆ. ನೋಡಿ, ಯಾವುದೋ ನಾಯಿ ಹೆಂಗೆ ಫಾಲೋ ಮಾಡ್ಕೊಂಡು ಬರ್ತಾ ಇದೆ. ಅಪ್ಪ, ಹೇಗಿದೆ ಅಂತ. ಸುಮ್ಮನೆ ನಡ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪ, ಕ್ರಾಸ್ವರೆಗೂ ಹೋಗಬೇಕು. ಕ್ರಾಸಲ್ಲಿ ಸ್ಟಾಪ್ ಕೊಡಿ ಅಂದರೆ ಬಸ್ಸವ್ರು ಕೊಡಲೇ ಇಲ್ಲ. ಅದು actually non stop bus, express bus.
ಇದು ಯಾವುದು ಅಂತಲೇ ಗೊತ್ತಿಲ್ಲ. ನೋಡಿ ಹೆಂಗೆ ಫಾಲೋ ಮಾಡ್ಕೊಂಡು ಬರ್ತಾ ಇದೆ ಜೊತೇಲಿ. ಅದು ಗೊತ್ತಿರೋ ಡಾಗೆ ಅನ್ನೋ ಥರ. ಟಾಮಿ ಟಾಮಿ ಇವು ಟಾಮಿ. ಇದು ಲಿಂಗದಳ್ಳಿ ಕ್ರಾಸಲ್ಲಿ ಬಂದಿದ್ದೀವಿ. ಇದೇ ಲಿಂಗದಳ್ಳಿ ಕ್ರಾಸು ನೋಡಿ, ನೇಮ್ ಬೋರ್ಡ್ ಕಾಣಿಸ್ತಾ ಇದೆ ಅನಿಸುತ್ತೆ, ಲ್ಯಾಂಡ್ ಮಾರ್ಕು. ಜೋಳ. ಸೊ ಇವಾಗ ನಾವು ನಮ್ಮ ಹೊಲಕ್ಕೆ ಇದನ್ನೇ ಹಾಕಬೇಕು ಅಂದ್ಕೊಂಡಿದ್ದೀವಿ. ಹತ್ತಿನ ಕೊಲ್ಯಾಪ್ಸ್ ಮಾಡಿ ಸೊ ಇದನ್ನು ಹಾಕಬೇಕು ಅಂತ. ನಾವು ಹಾಕ್ಬಿಟ್ಟಿದ್ರೆ ನೋಡಿ ಹೀಗೆ ಬರ್ತಾಯಿತ್ತು. ಮೊದಲೇ ನಿರ್ಧಾರನ ತೊಗೊಬೇಕಾಗಿತ್ತು. ಮಳೆನ ನಂಬ್ಕೊಂಡು ಹತ್ತಿ ಹಾಕಿದ್ವಿ, ಸೊ ಬೇರೆ ಥರನೇ ಆಗಿದೆ. ಸೊ ಏಳು ಬೀಳಿನ ಕತೆಗಳನ್ನು ಇವಾಗಲೇ ಹೇಳೋದಿಲ್ಲ, ಸೊ ಇದೆಲ್ಲ ಮುಗಿದ ಮೇಲೆ ಹೇಳಬೇಕು ಅಂದ್ಕೊಂಡಿದ್ದೀವಿ. ಸೊ ಒಟ್ಟಿನಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇವೆಲ್ಲ, ಚೆನ್ನಾಗಿದೆ ನೋಡಿ. ಬಸ್ಸು ಒಂದು ಸೆವೆನ್ ತರ್ಟಿಗೇನೋ ಇದೆಯಂತೆ, ಇನ್ನು ಸೆವೆನ್ ಓ ಕ್ಲಾಕು. ಹುಡುಗರು ನೋಡ್ರಿ ತ್ರೀ ರೈಡ್ ಹೋಗ್ತಾ ಇದಾರೆ, ಅದೇ ಹೋಗ್ತಾ ಇರೋದು. ವಾವ್, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ರೋಡ್ಗಳು, ಚೆನ್ನಾಗಿದೆ. ಯಾವುದೋ ಒಂದು ನಾಯಿ ಬರ್ತಾ ಇತ್ತಲ್ಲ, ಸೊ ನಮ್ಗೆ ಅಲ್ಲಿಂದ ಆಟೋ ಸಿಕ್ತು, ಆಟೋದಲ್ಲಿ ಬಂದ್ಬಿಟ್ವಿ. ಪಾಪ ಎಷ್ಟು ದೂರ ಓಡಿ ಓಡಿ ಬಂತು ಗೊತ್ತಾ. ಸೊ ರೋಡು ಮರೆ ಆಗೋವರೆಗೂ ಬಂದಿದೆ. ಹಾಂ ಪಾಪ, ಓಕೆ, ಸೇಫಾಗಿ ಅದು ಹೋದರೆ ಸಾಕು, ವಾಪಸ್ ಅದು ಎಲ್ಲಿದೆಯೋ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮಾವಿಂದು ತೋಪು ಅಂತಾರೆ. ಸುಮಾರು ಒಂದು ಹತ್ತು ಎಕರೆನೋ ಎಷ್ಟೋ ಇರ್ಬೋದು ಮೋಸ್ಟ್ಲಿ. ಲಾಸ್ಟ್ ಟೈಮ್ ನಾವು ಹೀಗೆ ಹೋಗಬೇಕಾದ್ರೆ ಇಲ್ಲಿ ಮಾವಿನ ಹಣ್ಣೆಲ್ಲ ಮಾರ್ತಾಯಿದ್ರು, ನಾವು ತೊಗೊಂಡು ತಿನ್ಕೊಂಡು ಹೋಗಿದ್ದೀವಿ. ಸೊ ಡಿಂಪಲ್ ಕಸ, ಡಿಂಪಲ್ಲು ತಲೆನ ಬಾಚ್ಕೊತಾ ಇದ್ದಾಳೆ. ಕಸ ಎಲ್ಲ ಇರೋ ಜಾಗದಲ್ಲಿ ನಿಂತ್ಕೊಂಡಿದ್ಲು. ಆ ಕಡೆ ಹೋಗು ಅಂತ ಹೇಳ್ದೆ, ಹೋಗಲ್ಲಿ ನಿಂತ್ಕೊಂಡಿದ್ದಾಳೆ. ಹ್ಞೂ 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 ನೋಡಿ ಇದು ಬಸ್ ಸ್ಟ್ಯಾಂಡು, ಬಟ್ ಬಸ್ಗಳಿಲ್ಲ ಇಲ್ಲಿ, ಯಾವುದೂ ಸ್ಟಾಪ್ ಕೊಡಲ್ಲ ಬಸ್ಗಳು. ಸೊ ಈ ಲಿಂಗದಳ್ಳಿನಲ್ಲಿ, ಲಿಂಗದಳ್ಳಿಯಿಂದ ಬರ್ತಕ್ಕಂಥ ಜನರು ಇನ್ ಕೇಸ್ ಈ ಕಡೆ ನಾನು ಬಂದರೆ ಹುಲಿ ಐದರಿಗೆ ಹೋಗಬೇಕು. ಇಲ್ಲಿ ನಿಂತ್ಕೊಂಡ್ರೆ ಯಾವ ಬಸ್ಗಳು ಸ್ಟಾಪ್ ಕೊಡಲ್ಲ. ಈ ಕ್ರಾಸ್ಗೆ ಸ್ಟಾಪೇ ಇಲ್ಲ ಫಸ್ಟ್ ಆಫ್ ಆಲು. ಆಮೇಲೆ ಗಂಟೆಗೊಂದು ಬಸ್ಸು ಅನಿಸುತ್ತೆ, ಗಂಟೆಗೊಂದ ಫೈವ್ ಅವರ್ಸ್ಗೊಂದು ಬಸ್ ಅನಿಸುತ್ತೆ. ಸೊ ಬಸ್ ಬಂದರೂ ಕೂಡ ಇಲ್ಲಿ ಸ್ಟಾಪ್ ಕೊಡೋದಿಲ್ಲ. ಹುಲಿ ಐದರಲ್ಲೇ ನೆಕ್ಸ್ಟ್ ಸ್ಟಾಪು. ಬರೋ ಬಸ್ಗಳೆಲ್ಲ ಎಕ್ಸ್ಪ್ರೆಸ್ ಬಸ್ಗಳು. ಎಲ್ಲ ಹೊಲಗಳಿರೋ ಅಂಥದ್ದು ಸುತ್ತಲೂ ಮುತ್ತಲು.
ಓಕೆ, ಶಶಿ ಕಾಲ್ ಮಾಡಿದ್ದೆ, ಶಶಿ ಬರ್ತೀನಿ ಅಂತ ಹೇಳಿದ್ದಾನೆ. ಹುಲಿ ಐದರಲ್ಲಿ ಇದ್ದಾನೆ, ನಾವು ಅಲ್ಲಿದ್ದೀವಿ ಅಂದ್ಬಿಟ್ಟು ಶಶಿ ಅಲ್ಲೋಗಿ ನಿಂತ್ಕೊಂಡಿದ್ದಾನೆ. ಓಕೆ, ಇನ್ನೇನು ಶಶಿ ಬರೋ ಅಂಥ ಟೈಮ್ ಆಗಿದೆ. ಸೊ ನಾವು ಇಲ್ಲಿಂದ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಇವತ್ತಿನ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ವಿಡಿಯೋ ಏನಾದರೂ ಮಾಡಿದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಇಲ್ಲ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಡೇ ಇಂದ ಕಂಟಿನ್ಯೂ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಹಸಿರು, ಫುಲ್ಲು ಹಸಿರು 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 ಹಸಿರು, ಎಲ್ಲೂ ನೋಡಿದ್ರು ಹಸಿರು ಹಸಿರು. ಯಾಕೆ ಗೊತ್ತಾ, ಒಂದೆರಡು ಮಳೆಗೆ ಇಲ್ಲಿ ಎಲ್ಲ ಬೆಳೆಗಳನ್ನು ಬೆಳ್ಕೊಂಬಿಟ್ಟಿದ್ದಾರೆ. ಬಟ್ ಫಲ ಸಿಗುತ್ತಾ ಇಲ್ವೋ ಅನ್ನೋದು ಗೊತ್ತಿಲ್ಲ, ಮುಂದೆ ಕಾದು ನೋಡಬೇಕಾಗಿದೆ. ಎಲ್ಲರ ಹೊಲಗಳಲ್ಲೂ ಎಲ್ಲರೂ ಬಿತ್ತನೆ ಅಂತೂ ಮಾಡಿದ್ದಾರೆ. ಫಲ ಹೇಗಿರುತ್ತೆ ಅಂತ ಮುಂದೆ ನೋಡೋಣ. ಅಲ್ಲಿವರೆಗೂ stay tune with me, bye.